ಇಪ್ಪತ್ನಾಲ್ಕು ವರ್ಷಕ್ಕೆ ನಿಮ್ ಮಕ್ಳಿಗೆ ಏನ್ ಮಾಡ್ತೀರಿ? ಇಪ್ಪತ್ನಾಲ್ಕು ವರ್ಷ ಆಯ್ತು ಅಂದ ಕೂಡಲೇ ಎಲ್ಲಾರು ಒಂದ್ ಕನ್ಯೆ ನೋಡ್ರಿ ಅಪ್ಪರೇ, ನೀವೆಲ್ಲ ಜಿಲ್ಲಾಕ್ ಹೋಗ್ತೀರಿ, ನಿಮ್ಗೆ ಗೊತ್ತಿರ್ತಾವ, ಒಂದ್ ಹುಡುಗಿ ನೋಡ್ರಿ ಅಂತೀರಿ, ಹೌದಲ್ರಿ? ಇಪ್ಪತ್ನಾಲ್ಕು ವರ್ಷಕ್ಕೆ ಏನ್ ಮಾಡೋದು? ಒಂದು ಕನ್ಯೆ ತರ್ಬೇಕು, ಹೆಣ್ಣು ತರ್ಬೇಕು, ಮಗನಿಗೆ ಮದುವೆ ಮಾಡ್ಬೇಕು. ಮಗ ಈಗ ಜಾಬ್ ಮಾಡ್ತಾ ಇದ್ದಾನೆ, ಸೆಟ್ಲ್ ಆಗ್ಯಾನ, ಅದಕ್ಕ ಒಂದು ಹುಡುಗಿ ನೋಡ್ಬೇಕು ಅಂತೀರಿ ಇಪ್ಪತ್ನಾಲ್ಕು ವರ್ಷಕ್ಕೆ. ಆದ್ರೆ ಆ ಇಪ್ಪತ್ನಾಲ್ಕು ವರ್ಷದ ತರುಣ ಸನ್ಯಾಸಿ ಚನ್ನಬಸವಣ್ಣನವರು, ನಾನು ಆ, ಈ ಗುರು ಬಸವಣ್ಣವರಿಗೆ ವರ್ಣಾಂತರ ವಿವಾಹ ಮಾಡಿದ್ದಕ್ಕಾಗಿ ಹರಳಯ್ಯನ ಮತ್ತು ಮಧುವರಸ ಅವರು ಶರಣರು ವರ್ಣಾಂತರ ವಿವಾಹ ಮಾಡಿದ್ದಕ್ಕಾಗಿ, ಶೀಲವಂತ ಮತ್ತು ಲಾವಣ್ಯವರ ವರ್ಣಾಂತರ ವಿವಾಹ ಮಾಡಿದ್ದಕ್ಕಾಗಿ ಕೊಂಡೆ ಮಂಚಣ್ಣ ಮುಂತಾದವರು ಇವರು ನಮ್ಮ ಹಿಂದೂ ಧರ್ಮನೇ ಕೆಡಿಸ್ಬಿಟ್ರು, ಇದು ಅನುಲೋಮ ವಿವಾಹ, ಅದು ಮೇಲ್ವರ್ಗದ ಹುಡುಗರಿಗೆ ಹುಡುಗರು ದಲಿತ ಹುಡುಗಿಯರಿಗೆ ಪ್ರೀತಿಸಿ ಮದುವೆ ಮಾಡ್ಕೋಬಹುದು, ಆದ್ರೆ ಬ್ರಾಹ್ಮಣರ ಹುಡುಗಿನ ಒಯ್ದು ಹರಳಯ್ಯನವ್ರ ಮಗನಿಗೆ ಕೊಡೋದಂದ್ರೆ ಇದು ಘೋರ ಅಪರಾಧ ಅಂತ ಹೇಳಿ ನಾವ್ ಹೇಳ್ತಾ ಇಲ್ಲ, ಅವ್ರು ಹೇಳ್ತಾರೆ, ಬ್ರಾಹ್ಮಣರು ಪುರೋಹಿತಗಳು ಹೇಳ್ತಾರೆ. ಆ ಬಿದ್ದ ಕಿವಿ ಕಚ್ಚಿ ಈ ಚಾಡಿ ಹೇಳೋದ್ರಿಂದನೇ ಇಷ್ಟೆಲ್ಲ ಈ ಸಮಾಜಗಳು ಹಾಳಾಗೋಯ್ತಾವ್ರಿ. ಅದಕ್ಕೆ ಮಾತಾಜಿ ಹೇಳ್ತಾ ಇದ್ರು, ಚಾಡಿ ಹೇಳೋರ್ದು ನಾಲ್ಗೆ ಕತ್ತರಿಸ್ಬೇಕು, ಕೇಳೋರ್ ಕಿವಿ ಕತ್ತರಿಸ್ಬೇಕು ಅಂತ. ಸಂಸ್ಥೆಗಳು ಹಾಳಾಗೋದು ಚಾಡಿ ಹೇಳೋದ್ರಿಂದನೇ, ಮನೆಗಳು ಹಾಳಾಗೋದು ಚಾಡಿ ಹೇಳೋದ್ರಿಂದನೇ. ಅಲ್ಲಿ ಇರ್ತದೊಂದು ಆಗಿರ್ತದೊಂದು. ಅದಕ್ಕೋಸ್ಕರ ಅವು ಯಾರು ಕೂಡ ಕೇಳಬಾರ್ದು ಮಾತುಗಳು, ಒಂದ್ ಹೋಗಿ ಸಾವಿರ ಆಗಿರ್ತಾವ. ಅದಕ್ಕಾಗಿ ಇವತ್ತು ಸಂಸ್ಥೆಗಳು ನಾವು ಕೂಡ ಬಹಳ ಎಚ್ಚರವಾಗಿರ್ಬೇಕು ಅಂತವ್ರಿಂದ. ಇಲ್ಲಿ ಚನ್ನಬಸವಣ್ಣವ್ರು ಇಪ್ಪತ್ನಾಲ್ಕು ವರ್ಷಕ್ಕೆ ಅವರು ಲಿಂಗೈಕ್ಯ ಆಗ್ತಾರೆ. ಅವರು ಚನ್ನಬಸವಣ್ಣವ್ರಿಗೆ ಗಡಿ, ಗುರು ಬಸವಣ್ಣವ್ರಿಗೆ ಗಡಿಪಾರ ಶಿಕ್ಷೆ ಆದ್ಮೇಲೆ ಎಲ್ಲರೂ ಕೂಡಿ ಏನ್ ಮಾಡ್ತಾರಂದ್ರ, ನೀವು ಮಹಾರಾಷ್ಟ್ರದಾಗ ನೋಡ್ರಿ, ಅಜಿತ್ ಪವಾರ್ ಅವ್ರದ್ದು ವಿಮಾನ ಕ್ರಾಶ್ ಆಯ್ತು. ಅವ್ರು ಸತ್ತಿದ ಮರುದಿನಾನೇ ಅವ್ರಿಗೆ ಬೆಂಕಿ ಹತ್ತಿದ ತಕ್ಷಣ ಮರುದಿನ ಅವ್ರ ಹೆಂಡತಿಗೆ ಹೋಗಿ ಉಪಮುಖ್ಯಮಂತ್ರಿ ನಿನ್ನ ಪ್ರಮಾಣ ವಚನ ಸ್ವೀಕಾರ ಮಾಡ್ಬೇಕು. ಹಿಂಗಿರ್ತದ ಪ್ರಜಾಪ್ರಭುತ್ವದಾಗ. ಅವ್ರು ಉಪಮುಖ್ಯಮಂತ್ರಿ ಆದ್ರು. ಬಸವಣ್ಣವ್ರಿಗೆ ಗಡಿಪಾರ ಆದ ತಕ್ಷಣನೇ ಬಿಜ್ಜಳ ಮಹಾರಾಜ ಆ ಬಸವಣ್ಣವ್ರು ಹೋಗಿ ಸಲಾಗ ಅವ್ರ ತಲೆ ಕೆಟ್ಟಂಗ ಆಗ್ಬಿಡ್ತಾರೆ. ಅವ್ನಿಗೇನು ತೋರಿಸ್ತಾ ಇರಲ್ಲ, ಏನಾರ ಮಾಡುವಂತ ಮಂಚಣ್ಣನ ಕೈಯಾಗ ಕೊಟ್ಬಿಡ್ತಾರೆ. ಆದ್ರೆ ಅಲ್ಲಿ ಅವರೆಲ್ಲರೂ ಕೂಡಿ ಚನ್ನಬಸವಣ್ಣನವರಿಗೆ ನೀವು ಚಿಕ್ಕ ದಂಡನಾಯಕ, ಲಿಂಗಾಯತ ಧರ್ಮದ ಮಹಾ ದಂಡನಾಯಕರು ಯಾರು ಅಂದ್ರೆ ಗುರು ಬಸವಣ್ಣನವರು. ಎಲ್ಲ ಸಾಹಿತ್ಯದಲ್ಲಿ ಏನ್ ಹೇಳ್ಯಾರ ಅಂದ್ರೆ ಚನ್ನಬಸವಣ್ಣನವರು ಚಿಕ್ಕ ದಂಡನಾಯಕ. ಅಂದ್ರೆ ಎರಡನೇ ದಂಡನಾಯಕ ಲಿಂಗಾಯತ ಧರ್ಮಕ್ಕೆ ಯಾರು ಅಂದ್ರೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು. ಹಾಗೆ ಬಿಜ್ಜಳ ರಾಜನ ಹತ್ರ ಕೂಡ ನೀವು ಪ್ರಧಾನಮಂತ್ರಿ ಆಗಬೇಕು ಅಂತ ಕೇಳ್ಕೊಳ್ತಾರೆ ಚನ್ನಬಸವಣ್ಣರಿಗೆ. ಆಗುವಾಗ ಒಂದು ಕಂಡೀಷನ್ ಇಡ್ತಾರೆ, ನೀವೇನು ಅಂದ್ರೆ ನೀವು ಗುರು ಬಸವಣ್ಣನವರು ಅನುಭವ ಮಂಟಪದೊಳಗ ಹರಳಯ್ಯನವರ ಮಗನಿಗೆ ಮತ್ತು ಮಧುವರಸರ ಮಗಳು ಲಾವಣ್ಯ, ಇವ್ರಿಬ್ರಿಗೂ ಮದುವೆ ಮಾಡಿದ್ರಲ್ಲ, ಅವ್ರು ಮಾಡಿದ ತಪ್ಪು ಅಂತ ನಾವು ಒಪ್ಕೊಳ್ತೀನಿ, ನೀನು ನಿಂತು ಒಂದು ಪತ್ರಿಕಾಗೋಷ್ಠಿ ಮಾಡ್ರಿ ಪರುಷಕಟ್ಟೆ ಹತ್ರ ಅಂತ ಹೇಳ್ತಾರೆ. ಹೌದಲ್ರಿ? ನಮ್ ಗುರುಗಳು ಮಾಡಿದ ತಪ್ಪು ಅಂತ ಹೇಳಿ ನೀವು ಒಪ್ಕೊಂಡು ಘೋಷಣೆ ಮಾಡ್ರಿ, ನಿಮ್ಗೆ ಪ್ರಧಾನ ಮಂತ್ರಿ ಮಾಡ್ತೇವೆ ಅಂತ ಹೇಳಿದಾಗ ಇಪ್ಪತ್ನಾಲ್ಕು ವರ್ಷದ ಚನ್ನಬಸವಣ್ಣನವರು ನೋಡ್ರಿ, ಆ ತ್ರಿನೇತ್ರ ಪವಾರ್ ಅವರು ಉಪಮುಖ್ಯಮಂತ್ರಿ ಆಗ್ಯಾರ. ಚನ್ನಬಸವಣ್ಣನವರಿಗೆ ಪ್ರಧಾನಮಂತ್ರಿ ಆಗುವಂತ ಒಂದು ಅವಕಾಶ ಇತ್ತು. ಆದ್ರೆ ನಮ್ಮ ಗುರುಗಳು ಮಾಡಿದ ತಪ್ಪು ಅಂತ ಹೇಳಿದ್ರ ಅದು ಪ್ರ ಅದು ಸಿಕ್ತಿತ್ತು ಅವರಿಗೆ. ಆದ್ರೆ ಅವರು ನಿಮ್ಮ ಪ್ರಧಾನಮಂತ್ರಿ ಸ್ಥಾನನೂ ಬೇಡ, ನನಗೆ ಯಾವ ಅಧಿಕಾರನೂ ಬೇಡ, ಬಸವಣ್ಣನವರು ಮಾಡಿದ್ದು ತಪ್ಪಲ್ಲ, ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ, ಅದು ಸತ್ಯ ಸತ್ಯ ಅಂತ ಹೇಳಿ ಚನ್ನಬಸವಣ್ಣವ್ರು ಹೇಳ್ತಾರೆ. ಅವ್ರು ಪ್ರಧಾನಮಂತ್ರಿ ಸ್ಥಾನವನ್ನ ಬಿಟ್ಟು ಬಿಡ್ತಾರೆ. ಆದ್ರೆ ಇವತ್ತೇನಾಗಿದೆ ಅಂದ್ರೆ, ಗುರುಗಳು ಮಾಡಿದ್ದು ತಪ್ಪು ಅಂತ ಹೇಳಿ ಪತ್ರಿಕಾಗೋಷ್ಠಿ ಮಾಡಿದ್ದಕ್ಕೆ ಇವತ್ತೆಲ್ಲ ಇಷ್ಟು ಪ್ರಸಿದ್ಧಿ ನಾವು ಅನುಭವಿಸ್ತಾ ಇದೀವಿ. ಚನ್ನಬಸವಣ್ಣವ್ರ ಆದರ್ಶ ಆಗ್ಬೇಕು ನಮಗೆ. ಗುರು ಬಸವಣ್ಣವ್ರು ಮಾಡಿದ್ದು ತಪ್ಪು ಅಲ್ಲ ಅಂತ ಹೇಳಿದ್ದಕ್ಕೆ ಪ್ರಧಾನಮಂತ್ರಿ ಸ್ಥಾನ ಬಿಟ್ರು. ನಿಮಗೆ ಏನು ನಿಮ್ಗೆ ಏನ್ ಸಿಗ್ತಾ ಇತ್ತು? ಬಂಗಾರ ಕಿರೀಟ ಕೊಡ್ತಾ ಇದ್ರ ಮಾತಾಜಿದ್ರು ಮಾಡಿದ ತಪ್ಪು ಅಂತ ಹೇಳಕ? ನಾವು ಚನ್ನಬಸವಣ್ಣವ್ರ ಆದರ್ಶ ಆಗ್ಬೇಕು ನಮಗೆ. ಇವತ್ತು ಲಿಂಗಾಯತರಿಗೆ, ಯುವಕರಿಗೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವ್ರ ಆದರ್ಶ ಆಗಿಲ್ಲ. ಇವತ್ತು ಎಷ್ಟು ಜನ ಈ ನೋಡ್ರಿ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳ್ಬೇಕಾದಂತ ಹುಡುಗರು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ.